Very good. Biryani ಎಲ್ಲ ರೆಡಿ ಮಾಡ್ಕೊಳ್ಳಿ. ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. So friends, ಇವತ್ತಿನ ವ್ಲಾಗಲ್ಲಿ ಬುಡ್ಡು ಬರ್ಡೇ ದಿನ ಯಾವ ರೀತಿ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೋಪ್ ನಿಮಗೆ ಒಂದು ಬ್ಯೂಟಿಫುಲ್ ವ್ಲಾಗ್ ಇಷ್ಟವಾಗುತ್ತೆ ಅಂತ. ಸೊ ಫಸ್ಟ್ಲಿ ನಾವು ಹೋಗಿರೋದು ಆ್ಯಂಡ್ ಹೋಗ್ತಿರೋದು ದೇವಸ್ಥಾನಕ್ಕೆ. ಹಾರ ಇರೋದೇ ತಗೊಂಬಾ. ಬಾಯ್. ನಾವು ಸ್ಕೂಲಿಗೆ ರಜೆ ಹಾಕ್ಬಿಟ್ಟು. ಹ್ಞೂ ಸರಿ ಬಾ, ನಿನ್ನ ಸಿಂಗಲ್ ಆಗಿಡಿಲ್ಲ ಫೋಟೋಸ್. ಸೊ ನಮಗೆ ತುಂಬಾ ಹತ್ರ ಹಾಗೆ ತುಂಬ ಪುಣ್ಯವಾದ ಕ್ಷೇತ್ರ ಅಂದರೆ ಹೇಳಿದ್ರೆ ಚಿಕ್ಕ ತಿರುಪತಿನೇ ಅಲ್ವಾ. ಸೊ ಅಲ್ಲಿಗೆ ಹೋಗಿ ಅರ್ಚನೆನ ಮಾಡಿಸಿ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿ ಬೆಳಗ್ಗೆನೆ ಎಲ್ಲ ಕೆಲಸ ಮುಗಿಸಿ ಮನೇಲೂ ಕೂಡ ಸಿಹಿ ಮಾಡಿ, ಬಟ್ ನಾನು ಅದನ್ನೆಲ್ಲ ಏನೂ ಶೂಟ್ ಮಾಡಿಲ್ಲ. ಬಟ್ ಇಬ್ಬರು ಮಕ್ಕಳಿಗೂ ನ್ಯೂ ಡ್ರೆಸ್ಸನ್ನು ಹಾಕಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದೀವಿ. ಹಾಂ, ಪೂಜೆ ಮಾಡ್ಕೊಂಬರ್ತೀವಿ ಇರು. ಪೂಜೆ ಮಾಡ್ಕೊಂಬರೋರ್ಗು ಇಲ್ಲೇ ಇರು. ಶಿಮ್ಮಿ ಶಿಮ್ಮಿ ಸುಮ್ಮನೆ ಶಿಮ್ಮಿ ಕತ್ಬಿಡುತ್ತೆ. ಬುಡ್ಡು ಮಂಕಿ, ಮಮ್ಮಿ ಮಂಕಿ ತಾನೇಮ್ಮ ಬುಡ್ಡು ಬಿಡು ಅಲ್ವಾ ಬಾ ಬಿಡು. ಲಡ್ಡು ಬ್ಯಾಗ್ ಎತ್ಕೊಬೋಗು. ಲಡ್ಡು ನನ್ನ ಬ್ಯಾಗ್ ಎತ್ಕೊಂಬೋಗು. ಬಿಡು ಬಿಡು, ಮಾತಾಡ್ಸು, ಹಾಯ್ ಮಾಡು, ಹಾಯ್ ಮಾಡು. ಬೋ ತಿಂತಿದ್ದೆ ಚಮ್ಮ. ಅಯ್ಯೋ ಕಚ್ಬಿಡುತ್ತೇನ. ತಿಂತಾ ಇದೆ ಅದು ಬ್ರೇಕ್ಫಾಸ್ಟ್, ದೇವ್ರದ್ದು ಪ್ರಸಾದ. ಬಿಡು, ಏನು ಮಾಡ್ತಾ ಇದೆ ಅದು? ಏನು ಮಾಡ್ತಾ ಇದೆ? ಬೋ ತಿಂತಾ ಇದೆಯಾ ಚಾಮಿದು? ಹಾಯ್ ಮಾಡು, ಬಾ ಬಾ, ಮುತ್ತು ಕೊಡು, ಮುತ್ತು ಕೊಡು, ಮುತ್ತು ಕೊಡು. ಹಾಂ, ಬೋ ತಿಂತಾ ಇದೆ. ಬುಡ್ಡು ನಡಿ, ಬುಡ್ಡು ನಡಿ, ನಡಿ ರೀ, ಕರ್ಕೊಂಬೋಗುನ. ಲಡ್ಡು ಬ್ಯಾಗ್ ಕೊಡು. ಏಯ್ ಲಡ್ಡು, ಮಮ್ಮಿ ಪಪ್ಪಂಗೆ ಮದುವೆ ಆಗಿದ್ದಿಲ್ಲ. ನಡೀರಿ ರೀ, ಅರ್ಚನೆ ಮಾಡೋಕೆ ಚೇಂಜ್ ಇದೆಯಮ್ಮ? ಗೇಟ್ ಯಾಕೋ ಹಾಕ್ತೀಯಾ? ಏ ಹಿಂಗೆ ಹೋಗ್ಬೇಕು. ನಡ್ಸ್ಕೊಂಡೆ ನಡ್ಸ್ಕೊಂಡೆ ಕರ್ಕೊಂಡು ನಡಿ. Very good.
ದರ್ಶನ ಮಾಡೋದನ್ನ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಡಲಿಲ್ಲ, ಬಟ್ ಸ್ಟಿಲ್ ಅರ್ಚನೆನ ಮಾಡಿಸಿ ಪೂಜೆನ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಪ್ರಸಾದ ಎಲ್ಲ ಬೇಕು ಅಂತ ಹೇಳಿದ್ರೆ ಏನೋ ಹೊರಗಡೆ ಪೇ ಮಾಡಿ ತೊಗೋಬೇಕು. ಆ್ಯಂಡ್ ಎವ್ರಿ ಸ್ಯಾಟರ್ಡೇ ಮಾತ್ರ ಇಲ್ಲಿ ಪ್ರಸಾದದ ವಿತರಣೆ ವಿಶೇಷವಾಗಿರುತ್ತೆ. ಜನ ಕಂಪ್ಯಾರಿಟಿವ್ಲಿ ಕಮ್ಮಿನೇ. Yeah, shall we take photos? ಹಾಂ, ಸರಿ ಹೋಗಿದೆ. ಅದು ಫುಲ್ ಬ್ರೇಕ್ಫಾಸ್ಟ್ ಆಗೋಯ್ತು ಅದಕ್ಕೆ. ಚೆನ್ನಾಯ್ತಲ್ಲ ದೇವ್ರ ದರ್ಶನ. ದರ್ಶನ ಎಲ್ಲ ಆಯಿತು. ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಕುತ್ಕೊಂಡಿದ್ದೀವಿ. ಕ್ಲೈಮೇಟ್ ತುಂಬ ಚೆನ್ನಾಗಿದೆ, ಬಟ್ ಪ್ರಸಾದ ಒಂದಿಲ್ಲ ಅಷ್ಟೇ. ನನ್ನನ್ನು ನೋಡಿ ದೇವಸ್ಥಾನದಲ್ಲಿ ಕೆಲವೊಬ್ರು ಏನು ಹೇಳ್ತಿದ್ರು ಗೊತ್ತಾ, ಪ್ರಸಾದ ಪ್ರಸಾದ ಅಂತ ಹೇಳ್ತಿದ್ಯಲ್ಲಮ್ಮ, ನಿಜವಾಗ್ಲೂ ಪ್ರಸಾದ ಇಲ್ಲಿ ಎವ್ರಿ ಡೇ ಕೊಡ್ತಾರೆ. ಮಂಗಳವಾರ ಬಿಟ್ಟು 1 ಗಂಟೆಯಿಂದ 3 ಗಂಟೆವರೆಗೂ ಇರುತ್ತೆ. ಆ ಕಡೆ ಅಂದರೆ ಈ ಒಂದು ಭವನನ ತೋರಿಸಿದ್ರು ನಮಗೆ, ಆಯಿತಾ. ಸೊ ನಮಗಂತೂ ಗೊತ್ತಿತ್ತು, ಬಟ್ ಓಕೆ ಆ ದಿನ ಇರುತ್ತಾ ಊಟ ಹೆಂಗೆ ಏನು ಅನ್ನೋದು ಗೊತ್ತಿರಲಿಲ್ಲ ಅಷ್ಟೇ. ಬಟ್ ತುಂಬ ಬೇಜಾರಾಯಿತು, ಶೇಪ್ ಔಟ್ ಥರ ನನಗೆ.
ಬಿಸಿನೀರು ತಗೊಂಡಿದ್ದೀವಿ.
ಚೆನ್ನಾಗಿತ್ತಲ್ಲ, ತುಂಬ ಚೆನ್ನಾಗಿತ್ತು.
ಡೈಲಿ ಬಂದ್ಬಿಡೆ ಊಟಕ್ಕ.
ಮಂಗಳವಾರ ಬಿಟ್ಟು ಬೇರೆ ಎಲ್ಲ ದಿನನೂ ಪ್ರಸಾದ ಇದೆ ಅಲ್ಲ. ಇದು ತಗೋ, ಚಿಕ್ಕ ಚಿಕ್ಕ ತಗೋ.
ಎಷ್ಟಮ್ಮ?
4
ಒಂದು ಕೊಡಮ್ಮ ಸಾಕು.
1 ಸಾಕು.
ಇರೋದು ಇಷ್ಟು ಜನಕ್ಕೆ ಏನ್ ಸ್ವೀಟ್ ತಿಂದು ತಿಂದು ದಪ್ಪ ಆಗ್ಬಿಟ್ಟವ್ರೆ.
ಏ ನೀ ಹಾ ನೋಡಜ್ಜಿ, ಇನ್ನ ಟೈಮೇ ಆಗ್ತಾ ಇಲ್ಲ ಕೊಡಕ್ಕೆ ನಮ್ಗೆ. ನೋಡಿ
ಏನಮ್ಮ ಲಾಡು?
ಎಲ್ಲ ರೆಡಿ ಮಾಡ್ಕೊಳ್ಳಿ, ವಿಡಿಯೋನೇ ಮಾಡ್ಕೊಳಕ್ಕಾಗ್ಲಿಲ್ಲ. ಚಿಕನ್ ಬಿರಿಯಾನಿ ಕಬಾಬ್ ಎಲ್ರಿ ಒಂದೇ ಒಂದು ಇದ್ರಲ್ಲಿದೆಯಾ? ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಇರೋದು. ಏನೋ ಎರಡರ ನೋವು ಅಂತ ಇದೆಯಾ?
Thank you.
ಆ ದಿನ ಲಡ್ಡು ಕೂಡ ಸ್ಕೂಲ್ಗೆ ಹೋಗಿರಲಿಲ್ಲ. ನಾನು ಹೋಗಲ್ಲ ಅಂತ ಹಠ ಮಾಡ್ತಿದ್ದ. ಫೈನ್, ಒನ್ ಡೇ ಅಲ್ವಾ ಅಂತ ಹೇಳಿಬಿಟ್ಟು. ಆ್ಯಂಡ್ ಅವ್ನಿಗೆ ಯೂನಿಟ್ ಟೆಸ್ಟ್ ಕೂಡ ಮುಗ್ದಿತ್ತು. ಸೊ ಹಾಗಾಗಿ ಮನೆಯಲ್ಲೇ ಇಟ್ಕೊಂಡಿದ್ವಿ. ಆ್ಯಂಡ್ ದೇವಸ್ಥಾನದಿಂದ ಹೋಗಿ ಬಂದ ಮೇಲೆ ಕುಕ್ಕಿಂಗ್ ಎಲ್ಲ ಮಾಡಿ ಎಲ್ಲರೂ ಊಟ ಮಾಡಿ ಆ್ಯಂಡ್ ಈವ್ನಿಂಗ್ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಿದ್ದೀನಿ.
ಏಯ್, ಸೌಂಡ್ ತಗೋಬೇಡ್ರ.
ಬೇರೆ ಯಾವ್ದನ ಹಾಕಮ್ಮ, ಹ್ಯಾಪಿ ಬರ್ಡೇ ಸಾಂಗ್. ಇರು ಇರು, ನಾನು ಮಾಡ್ತೀನಿ, ಇರು ನಾನು ಮಾಡ್ತೀನಿ.
B I B I ಅದೇ.
ಇಲ್ಲ ಇಲ್ಲ, ಒಂದು ಸೆಕೆಂಡ್ ಇರು.
Happy birthday, happy
ಅಲ್ಲೇ ಕಮ್ಮ, ಅಲ್ಲೇ, ಅಲ್ಲಿ ಇಲ್ಲೇ ಕಮ್ಮ ದರ್ಶನ.
ಮನೆ ಪೂರ್ತಿ ನನ್ನ ಫ್ರೆಂಡ್ಸ್, ನೇಬರ್ಸ್ ಆ್ಯಂಡ್ ಫ್ಯೂ ಮೆಂಬರ್ಸನ್ನು ಕರೆದಿದ್ದೆ. ಬಟ್ ಅವ್ರಿಗೆ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಆ್ಯಂಡ್ ಸಮ್ ಆಫ್ ಎಲ್ಲ ಶಾಪಿಂಗ್ ಹೋಗಿದ್ರು ಸಂಜೆ ಅಂತ ಹೇಳಿ. ಸೊ ಕೆಲವೊಬ್ಬರು ಮಾತ್ರ ಬಂದಿದ್ದರು ಆ್ಯಂಡ್ ನನ್ನ ಕ್ಲೋಸ್ಡ್ ಒನ್ ಇವರೆಲ್ಲರೂ. ಸೊ ಹಾಗಾಗಿ ಆ್ಯಂಡ್ ಕೆಲವೊಂದು ವೀಡಿಯೋಸಲ್ಲೆಲ್ಲ ನೀವು ನೋಡಿರ್ತೀರಲ್ವ, ಹಾಗೆ ಇವ್ರನ್ನೆಲ್ಲರೂ ಕರೆದು ಸಂಜೆ ಒಂದು ಚಿಕ್ಕದಾಗಿ ಕೇಕ್ ಕಟ್ಟಿಂಗನ್ನು ಮಾಡಿ ಸೆಲೆಬ್ರೇಷನನ್ನು ಮಾಡ್ತಾ ಇದ್ದೀವಿ. ಆ್ಯಂಡ್ ಇದ್ರ ಜೊತೆಗೆ ಇನ್ನು ಅಪ್ಕಮಿಂಗ್ ಬ್ಲಾಗ್ಸಲ್ಲಿ ನಮ್ಮ ಪಾರ್ಟಿ ಹಾಲ್ ಅಂದರೆ ನಾವು ಎಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಆ್ಯಂಡ್ ಮತ್ತಷ್ಟು ಏನೇನೆಲ್ಲ ಆಯಿತು ಬಿಫೋರ್ ಡೇ ಅನ್ನೋದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಇನ್ನು ಅಂದರೆ ಬರ್ಡೇ ವಿಶೇಷವಾಗಿ. ಆ್ಯಂಡ್ ಸಂಜೆ ಎಲ್ರದ್ದು ಊಟ ಆಯಿತು. ಆ್ಯಂಡ್ ಬಿರಿಯಾನಿ ಕೂಡ ಎಲ್ರಿಗೂ ಸೇರಿಸಿನೇ ಮಾಡಿದ್ವಿ. ಆಲ್ಮೋಸ್ಟ್ ಒಂದು 2 kg ಅಷ್ಟು ಮಾಡಿದ್ವಿ. ಆ್ಯಂಡ್ ಕಬಾಬ್ ಕೂಡ ಮಾಡಿದ್ವಿ. ಎಲ್ರದ್ದು ಊಟ ಆದಮೇಲೆ ಎಲ್ಲರೂ ಮತ್ತೆ ಮನೆಗಳ್ಗೆ ಹೋಗಿ ರೆಡಿ ಆಗಿಬಿಟ್ಟು ಬಂದು ಮತ್ತೆ ಈಗ ಸೆಲೆಬ್ರೇಷನನ್ನು ಶುರು ಮಾಡಿರೋದು ನಾವು.
ಬಾ ಅಂತೇಳು, ಆಮೇಲೆ ಹೋಮ್ವರ್ಕ್ ಮಾಡಯ್ಯ.
ಕೇಕ್ ಕಟ್ ಮಾಡ್ತಾ ಇದೀವಿ ಬಾನ್ರಿ ಒಬ್ಬೊಬ್ರೆ. ಬುಡ್ಡುಗೆ ಹ್ಯಾಪಿ ಬರ್ಡೇ ಅಂತ ಕಾಣಿಸಲಿ.
ಹಂಗೆ ಫೋಟೋ ಹಿಡಿಯಲೆ.
ಇರೋ ವಿಡಿಯೋ. Happy birthday.
ಬಿಡುಮ, ಇರೋ ಒಂದು ಸೆಕೆಂಡ್ ಇರ. ಹಾಂ. ನಿಖಿಲ್.
ಇಲ್ಲ ಇಲ್ಲ, ಬಂದೆ ಬಂದೆ. ಕೇಕ್ ಕಟ್ ಮಾಡೋದ್ರೆ ಮುಗೀತಲ್ಲ ಕೆಲಸ.
ಏ, ಅವ್ನು ಬುಡ್ಡು ಮಕನೇ ಕಾಣಿಸ್ತಾ ಇಲ್ಲ ರೇ. ನಿಮ್ಮ ಕೈಗಳೇ. ಇಲ್ಲ ಇಲ್ಲ, ಹಂಗೆ ಕಟ್ ಮಾಡಲಿ, ಎಲ್ಲ ಕಟ್ ಮಾಡ್ಬೇಕು. ನೀ ಪೋಳ, ನೀ ಅಪ್ಪಡೆ ಪುಡ್ಸ್ಕ ಕೈ. ಪುಡ್ಸ್ಕೊ.
ಇರು.
ಆ ಮೇಲೆ ಇರೋದು ಮಾತ್ರ ತಿನ್ಸು.
ಹ್ಮ್.
ನೀನು ಮಾತ್ರ ಈಗ ಬೇಡ ಅನ್ಬೇಡ.
ಸರಿ, ಇವಾಗೆಲ್ಲ ಒನ್ ಬೈ ಒನ್ ಹೋಗಿ ಹಿಡಿ. ಫೋಟೋ ಇಟ್ಕೊಂಡ್ಬಿಡು ಜೋಶ್ವಾ, ಬಾಯ್ ಇಲ್ಲಿ ಬಾ ಬೇಗ.
ಒಂಥರ ಚೆನ್ನಾಗಿತ್ತು. ಸಂಜೆ ಟಿಲ್ 9 to 10 ಓ ಕ್ಲಾಕ್ವರೆಗೂ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು, ಕೇಕ್ ಎಲ್ಲ ತಿನ್ಕೊಂಡು, ಹಾಗೆ ಸಾಂಗ್ಸ್ ಎಲ್ಲ ಆಡಿಕೊಂಡು ತುಂಬ ಚೆನ್ನಾಗಿತ್ತು. ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಬಟ್ ಅದ್ರ ಜೊತೆಗೆ ಒಂದಷ್ಟು ಯೂಟ್ಯೂಬರ್ಸ್ನೆಲ್ಲನೂ ಇನ್ವೈಟ್ ಮಾಡಿದೆ ಅದೇ ದಿನ. ಆ್ಯಂಡ್ ಅದ್ರ ಜೊತೆಗೆ ಕಾರ್ಡ್ಸ್ ಎಲ್ಲ ಸೆಂಡ್ ಮಾಡಿದೆ. ಸೊ ಯಾವ ರೀತಿ ಏನು ಆ್ಯಂಡ್ ಯಾರನ್ನೆಲ್ಲ ಇನ್ವೈಟ್ ಮಾಡಿದೆ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಆ್ಯಂಡ್ ಇದ್ರ ಜೊತೆಗೆ ಅಪ್ಪ ಅಮ್ಮ ಎಲ್ಲ ಕೂಡ ಇದೇ ದಿನ ಬರ್ತೀನಿ ಅಂತ ಹೇಳಿದರು. ಬಟ್ ಒಂದು ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಕೆಲಸ ಬಂದಿದ್ದರಿಂದ ನೆಕ್ಸ್ಟ್ ಡೇ ಅಂದರೆ ಬಿಫೋರ್ ಡೇನೇ ಬರ್ತೀವಿ ಅಂತ ಹೇಳಿದ್ರು.
ಅಷ್ಟೇ. ಇನ್ನೆಲ್ಲ ರಿಲೇಟಿವ್ಸ್ ಎಲ್ಲನೂ ಒಂದಿನ ಮುಂಚೆನೇ ಬರ್ತೀನಿ ಅಂತ ಹೇಳಿದ್ರು. ಹಾಗೆ ಇನ್ನೂ ನನ್ನ ಒಂದಷ್ಟು ಪೆಂಡಿಂಗ್ ಶಾಪಿಂಗ್ಸ್ ಎಲ್ಲನೂ ನೆಕ್ಸ್ಟ್ ಡೇ ಮಾಡಿಕೊಂಡೆ. ಅದನ್ನೆಲ್ಲನೂ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಬಟ್ ಆ್ಯಸ್ ಆಫ್ now ಈ ಒಂದು ಬ್ಯೂಟಿಫುಲ್ ವ್ಲಾಗಲ್ಲಿ ಬುಡ್ಡುದು 2nd year birthday ದಿನ, ಅಂದರೆ 24th ಯಾವ ರೀತಿ ಇತ್ತು ಅನ್ನೋದನ್ನು ಕಂಪ್ಲೀಟ್ಲಿ ಶೇರ್ ಮಾಡಿದ್ದೀನಿ. ಸೊ ತುಂಬ ಎಕ್ಸೈಟೆಂಟ್, ಖುಷಿ ಕೂಡ ಇತ್ತು ನನಗೆ. ಸೊ ನೆಕ್ಸ್ಟ್ ಸೆಲೆಬ್ರೇಷನ್ ಟೈಮಲ್ಲಿ ಯಾವ ರೀತಿ ಆಗುತ್ತೆ ಆ್ಯಂಡ್ ಎಷ್ಟು ಚೆನ್ನಾಗಿ ಎಲ್ಲನೂ ಇರುತ್ತೆ ಅಂತ. ಸೊ ಯೂಶ್ವಲಿ ಎಲ್ರಿಗೂ ಇರುತ್ತಲ್ವಾ, ಸೊ ಯಾವುದೇ ರೀತಿ ಏನೂ ಮಿಸ್ಟೇಕ್ ಆಗದಿರ ಚೆನ್ನಾಗಾಗಬೇಕು ಅಂತ. ಸೊ ಹಾಗೇನೆ ನನಗೂ ಆ ದಿನ ಪೂರ್ತಿ ರನ್ ಆಗ್ತಿತ್ತು. ಓಕೆ, ಬರ್ಡೇ ದಿನ ಮುಗೀತು, ಬರ್ಡೇ ಸೆಲೆಬ್ರೇಷನ್ ದಿನ ಅಂತೂ ಬುಡ್ಡು ಯಾವುದೇ ರೀತಿ ಹಠ ಮಾಡಬಾರ್ದು ಅಂತ. ಬಟ್ ನಂಗೆ ಗೊತ್ತಿಲ್ಲ ಅವ್ನು ಯಾವ ರೀತಿ ಹೆಂಗೆ ಬಿಹೇವ್ ಮಾಡ್ತಾನೆ ಅಂತ. ಬಟ್ ಒಟ್ಟಾರೆ ಚೆನ್ನಾಗಿತ್ತು. ಆ್ಯಂಡ್ ನಿಮಗೂ ಕೂಡ ನೋಡಿ ಏನು ಅನ್ನಿಸ್ತಿದೆ. ಆ್ಯಂಡ್ ನೀವು ಕೆಲವೊಬ್ಬರು ವಿಶ್ ಎಲ್ಲ ಮಾಡಿದ್ರಿ ಬುಡ್ಡುಗೆ, thank you so much. Even ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ, ಯೂಟ್ಯೂಬಲ್ಲೂ ಅಷ್ಟೇ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಎಲ್ಲ ವ್ಲಾಗ್ಸನ್ನು ಪ್ರೀತಿಯಿಂದ ನೋಡಿ, ಜಾಸ್ತಿ ಜಾಸ್ತಿ ವ್ಯೂಸ್ ಬರಲಿ, because ಮತ್ತಷ್ಟು ವ್ಲಾಗ್ಸನ್ನು ಮಾಡೋದಕ್ಕೆ ಮೋಟಿವೇಟ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ. ಆ್ಯಂಡ್ ಮತ್ತೊಂದು, ಈಗ ಬುಡ್ಡು ಲಡ್ಡು ವೇರ್ ಕೂಡ ಮಾಡಿರೋದು ಹೊಸ ನ್ಯೂ ಡ್ರೆಸ್ಸನ್ನೇ. ಸೊ ಕೆಲವೊಬ್ರು ಕೇಳ್ತೀರಾ, ಒಂದೇ ಥರ ಬಟ್ಟೆ ಹಾಕ್ತೀರಾ, ಎಲ್ಲಿ ಪರ್ಚೇಸ್ ಮಾಡ್ತೀರಾ ಏನು ಅಂತ. ಸೊ ನಾನು ನಾರ್ಮಲ್ ಶಾಪ್ಸಲ್ಲೇ ಪರ್ಚೇಸ್ ಮಾಡ್ತೀನಿ, ನಿಯರ್ ಬೈ ನಮ್ಮ ಲೋಕಲಲ್ಲಿರುವಂಥದ್ದನ್ನೇ. ಬಟ್ ನಾನು ಹೋಗಬೇಕಾದ್ರೆ ಆ್ಯಂಡ್ ಚೂಸ್ ಮಾಡಬೇಕಾದ್ರೆ ಒಂದೇ ಥರ ಪ್ಯಾಟರ್ನ್ ಎರಡು ಸೈಜಲ್ಲಿ ಸಿಗುತ್ತಾ ಅಂತ ನೋಡಿಬಿಟ್ಟು ಶಾಪಿಂಗ್ ಮಾಡ್ತೀನಿ ಅಷ್ಟೇ, ಆಯಿತಾ? ಸೊ ಇಷ್ಟೆಲ್ಲ ಹೇಳ್ತಾ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಪುಟ್ಟದಾಗಿತ್ತು ವ್ಲಾಗ್, ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So until then, take care, miss me and bless me. Lots of love you all. Tata, take care, bye.
ಅಯ್ಯೋ ಬುಡ್ಡು ಪಾರಕ. ಹಾ.
ಮತ್ತೊಂದು, ಆ್ಯಕ್ಚುಲಿ ನಾನು ವಿತ್ ಸಾಂಗ್ಸೇ ಪ್ಲೇ ಮಾಡಬೇಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ಏನು ಮಾಡೋದು, ಕಾಪಿರೈಟ್ ಬರುತ್ತೆ ಅಂತ ಹೇಳಿ ವಿತ್ ಓನ್ಲಿ ಮ್ಯೂಸಿಕನ್ನು ಆ್ಯಡ್ ಮಾಡಿದ್ದೀನಿ. ಏನು ಅನ್ಕೋಬೇಡಿ, ಆಯಿತಾ? ವೀಡಿಯೋನ ಫುಲ್ಲು ನೋಡಿ ಎಂಜಾಯ್ ಮಾಡಿ.